ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಜೀವನ ಅನ್ನೋದೇ ಹಾಗೆ, ನಾವು ಹಿಂದೆ ಹೇಗಿದ್ವಿ ಅನ್ನೋದು ಮುಖ್ಯ ಅಲ್ಲ, ಮುಂದೆ ಹೇಗ್ ಬದುಕಬೇಕು, ಈಗ ಹೇಗ್ ಬದುಕ್ತಿದೀವಿ ಅನ್ನೋದೇ ಮುಖ್ಯ. ನಮ್ಮ ಬದುಕನ್ನ ನೋಡಿ ನಾಲ್ಕು ಜನ ಖುಷಿ ಪಡುವಂತಿರಬೇಕು, ಇಲ್ಲ ನಮ್ಮ ಜೀವನವನ್ನ ನೋಡಿ ನಾಲ್ಕು ಜನ ಹೊಟ್ಟೆ ಉರ್ಕೊಳ್ಳೋ ಹಾಗಾದ್ರೂ. ಹಣ, ಆಸ್ತಿ, ಸಂಪತ್ತು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಈ ಭೂಮಿ ಮೇಲೆ ಯಾವುದೂ ಶಾಶ್ವತವಲ್ಲ. ಹಾಗಂತ ಲಕ್ಷ್ಮೀ ದೇವಿ ಒಲಿಯೋದು ಸಹ ಅಷ್ಟು ಈಸಿ ಅಲ್ಲ. ಅದೃಷ್ಟ ಎಲ್ಲರನ್ನೂ ಹುಟ್ಕೊಂಡ್ ಬರಲ್ಲ, ಕೆಲವೇ ಕೆಲವು ಜನರಿಗೆ ಮಾತ್ರ ಅದೃಷ್ಟದ ಬಾಗಿಲು ತೆರೆಯೋದು. ಅಂತ ಟೈಮ್ನಲ್ಲೇ ನಮ್ಮ ಬದುಕಿನ ಬಾಗಿಲು ತೆರ್ಕೊಳ್ಬೇಕು ಅಷ್ಟೇ. ಈ ಮಾತನ್ನ ಈಗ ಯಾಕೆ ಹೇಳ್ತಿದೀವಿ ಅಂದ್ರೆ, ನಟ ಉಗ್ರಂ ಮಂಜು ಅವರ ಅದೃಷ್ಟದ ಬಾಗಿಲು ತೆರೆದಿದೆ. ಇವರ ಪಾಲಿಗೆ ಅದೃಷ್ಟದ ಬಾಗಿಲು ತೆರೆದಿದೆ ಅನ್ನೋದಕ್ಕಿಂತ ತೆರೆಸಿದ್ದಾರೆ ಅಂದ್ರೇನೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಒಂದು ಹೆಣ್ಣು ಯಾರ್ ಜೀವನ ಬೇಕಾದ್ರೂ ಹಾಳ್ ಮಾಡ್ತಾರೆ, ಯಾರ್ ಜೀವನ ಬೇಕಾದ್ರೂ ಬಂಗಾರ ಮಾಡಬಲ್ಲಳು ಅಂತಾರಲ್ಲ, ಈ ಮಾತು ನೂರಕ್ ನೂರು ಸತ್ಯ. ಯಾಕಂದ್ರೆ ಮಂಜು ವಿಷಯದಲ್ಲಿ ನಟಿ ಗೌತಮಿ ಮಾಡಿದ್ದು ಇದನ್ನೇ. ಉಗ್ರಂ ಮಂಜು ಪಾಲಿಗೆ ಗೌತಮಿ ಅದೃಷ್ಟ ದೇವತೆಯಾಗಿ ಬಂದ್ರು. ಗೌತಮಿ ಸ್ನೇಹವನ್ನ ಮನಸಾರೆ ಒಪ್ಕೊಂಡ ಉಗ್ರಂ ಮಂಜು ತುಂಬಾನೇ ಬದಲಾಗಿದ್ದಾರೆ. ನಾವು ಮೊದ್ಲೇ ಒಂದು ಮಾತು ಹೇಳಿದ್ವಿ, ಹಿಂದೆ ಹೇಗಿದ್ವಿ ಅನ್ನೋದು ಮುಖ್ಯ ಅಲ್ಲ, ಈಗ ಹೇಗಿದ್ದೀವಿ ಅನ್ನೋದೇ ಮುಖ್ಯ ಅಂತ. ಈ ಮಾತಿನಂತೆ ಬದುಕ್ತಿರೋರು ನಟ ಉಗ್ರಂ ಮಂಜು. ಯಾಕಂದ್ರೆ ಮಂಜು ಅವರ ಹಿಂದಿನ ಕಥೆ ನಿಜಕ್ಕೂ ದುರಂತದ ಅಧ್ಯಾಯ. ಅದೇ ಈಗ ಮಂಜು ಬದುಕಿನ ಶೈಲಿ ಬದಲಾಗಿದೆ. ವೇಷಭೂಷಣದಿಂದ ಹಿಡಿದು ಅವರ ಪ್ರತಿಯೊಂದು ನಡೆ ನುಡಿ ಕೂಡ ಚೇಂಜ್ ಆಗಿ ಹೋಗಿದೆ. ಇದಕ್ಕೆ ಕಾರಣ ಗೌತಮಿ ಅಂತ ಸ್ವತಃ ಅವರೇ ಹೇಳ್ಕೊಂಡಿದ್ದಾರೆ. ಇದೀಗ for the first time Ugramm Manju ಒಂದಿಷ್ಟು ಸತ್ಯಕಥೆಯನ್ನ ಬಿಚ್ಚಿಟ್ಟಿದ್ದಾರೆ. ಅದರಲ್ಲೂ ಗೌತಮಿ ವಿಷಯವಾಗಿ ಇಷ್ಟೋ ದಿನ ಎಲ್ಲೂ ಹೇಳದ ಮಾತನ್ನ ಹೇಳಿದ್ದಾರೆ. ಜೊತೆಗೆ ತಮ್ಮ ಮದುವೆ ಬಗ್ಗೆಯೂ ಮನದ ಮಾತನ್ನ ಆಚೆ ಹಾಕಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದು ಒಂದು ಎಂಟರ್ಟೈನ್ಮೆಂಟ್ ಶೋ. ಇಲ್ಲಿ ಇದ್ದಷ್ಟು ದಿನ ಮಾತ್ರ ಸ್ನೇಹ ಪ್ರೀತಿ ಅನ್ನೋದಿಲ್ಲ. ಒಂದ್ಸಾರಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ್ರೆ ಎಲ್ಲವನ್ನ ಮರೆತು ಬಿಡ್ತಾರೆ. ಸ್ನೇಹವೂ ಇಲ್ಲ, ಪ್ರೇಮವೂ ಇಲ್ಲ. ಯಾರ್ಯಾರಿಗೆ ಸಹಾಯಕ್ಕೆ ನಿಂತ್ರು, ಯಾರ್ ಸಹಾಯ ಮಾಡಿದ್ರು ಅನ್ನೋದನ್ನ ನೆನಪಿಟ್ಟುಕೊಳ್ಳಲ್ಲ. ಅವರವರ ಬದುಕಲ್ಲಿ ಬ್ಯುಸಿ ಆಗ್ಬಿಡ್ತಾರೆ. ಇದು ಪ್ರತಿ ಸೀಸನ್ ನಲ್ಲೂ ಆಗೋದೆ. ಕಳೆದ ಸೀಸನ್ ನೋಡಿರೋ ನಿಮಗೆಲ್ಲ ಎಲ್ಲಾ ಸ್ಪರ್ಧಿಗಳ ಬಗ್ಗೆ ಚೆನ್ನಾಗೇ ಗೊತ್ತಿರುತ್ತೆ. ಅದ್ರಲ್ಲಿ ಭಾರಿ ಸದ್ದು ಮಾಡಿದ ಜೋಡಿ ಅಂದ್ರೆ ಅದು ಭವ್ಯ ಗೌಡ ಮತ್ತು ತ್ರಿವಿಕ್ರಮ್. ಇವರಿಬ್ಬರ ಬಾಂಧವ್ಯ ನೋಡಿ ಇನ್ನೇನು ಮದುವೆ ಆಗೋಗುತ್ತೆ ಅಂತ ಹೊರಗಡೆ ಸುದ್ದಿಯಾಗಿತ್ತು. ತ್ರಿವಿಕ್ರಮ್ ಇಲ್ಲದಿದ್ರೆ ಒಂದು ಕ್ಷಣವೂ ಇರೋದಿಕ್ಕೆ ಆಗಲ್ಲ ಅಂತ ಭವ್ಯ ಕಣ್ಣೀರ್ ಹಾಕಿದ್ರು. ತ್ರಿವಿಕ್ರಮ್ ಅಂತೂ ಭವ್ಯ ಗೌಡ ನನ್ನ ಪಾಲಿನ ಲಿಲ್ಲಿ ಪುಟ್ಟು ಅನ್ಕೊಂಡು ಓಡಾಡ್ತಾ ಇದ್ರು. ಕೊನೆ ಕೊನೆಗೆ ಎಲ್ಲಿಗ್ ಬಂತು ಅಂದ್ರೆ ತ್ರಿವಿಕ್ರಮ್ ಭವ್ಯ ಗೌಡಗೆ ಪ್ರಪೋಸ್ ಮಾಡಿದ್ದಾರೆ ಅಂತ ಸ್ವತಃ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ಚೈತ್ರಾ ಕುಂದಾಪುರ ಹೇಳಿದ್ರು.
ಹೀಗಾಗಿ ಭವ್ಯ ಮತ್ತು ತ್ರಿವಿಕ್ರಮ್ ಇದೇ ಲವ್ನ ಮುಂದುವರಿಸ್ತಾರೆ, ಮದ್ವೆ ಕೂಡ ಆಗ್ತಾರೆ ಅಂತೆಲ್ಲ ಗಾಸಿಪ್ ಹಬ್ಬಿತ್ತು. ಬಿಗ್ ಬಾಸ್ ಮುಗಿದು ಇನ್ನೂ ಆರು ತಿಂಗಳಾಗಿಲ್ಲ, ಈಗ ಅವರ ಸ್ನೇಹ ಹೇಗಿದೆ ಹೇಳಿ? ಒಂದೇ ಒಂದು ದಿನವೂ ಮೀಟ್ ಆದ ಫೋಟೋ ಹಾಕ್ಲಿಲ್ಲ, ಎಲ್ಲರ ಜೊತೆ ಜೊತೆಯಾಗಿ ಕಾಣಿಸ್ಲಿಲ್ಲ. ಬಿಗ್ ಬಾಸ್ ಮುಗಿದಾಗ ಭವ್ಯ ಗೌಡ, ಅನೂಷಾ ರೈ ಮತ್ತು ತ್ರಿವಿಕ್ರಮ್ ಮೂವರು ಸೇರಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು ಬಿಟ್ರೆ ಆಮೇಲೆ ಎಲ್ಲೂ ಕಾಣಿಸ್ಕೊಳ್ಳೇ ಇಲ್ಲ. ಇವತ್ತಿಗೂ ಕೂಡ ಟಚ್ ನಲ್ಲಿ ಇದ್ದಾರೋ ಇಲ್ವೋ ಅದು ಗೊತ್ತಿಲ್ಲ. ಆತ್ಮೀಯರೇ, ಇದೇ ಕಾರಣಕ್ಕೆ ಪ್ರತಿ ಬಿಗ್ ಬಾಸ್ ಶುರುವಾದಾಗ್ಲೂ ಸುದೀಪ್ ಒಂದು ಮಾತು ಹೇಳ್ತಾ ಇರ್ತಾರೆ, ಇಲ್ಲಿ ಸ್ನೇಹ ಪ್ರೀತಿ ಅನ್ನೋ ಸಂಬಂಧ ಮಾಡೋದಿಕ್ಕೆ ನೀವು ಬಂದಿಲ್ಲ, ಬಿಗ್ ಬಾಸ್ ಗೆಲ್ಲೋದಿಕ್ಕೆ ಬಂದಿದ್ದೀರಾ. ಸ್ನೇಹ ಪ್ರೀತಿಯನ್ನ ಬಿಗ್ ಬಾಸ್ ನಿಂದ ಹೊರ ಹೋದ್ಮೇಲೂ ಮಾಡಬಹುದು ಅಂತ ತುಂಬಾ ಸಾರಿ ಹೇಳಿದ್ದಾರೆ. ಆದ್ರೆ ಯಾರೂ ಕಿವಿ ಮೇಲೆ ಹಾಕೊಳ್ಳಿಲ್ಲ ಅಷ್ಟೇ. ಬಿಗ್ ಬಾಸ್ ಮನೆಯ ಸ್ನೇಹವೇ ಆಗ್ಲಿ ಪ್ರೀತಿಯೇ ಆಗ್ಲಿ ಜಸ್ಟ್ ಯೂಸ್ ಅಂಡ್ ಥ್ರೋ ಅನ್ನೋರೇ ಜಾಸ್ತಿ. ಅಂತವರ ಮಧ್ಯೆ ಮಾದರಿಯಾಗಿ ನಿಂತವರು ಗೌತಮಿ ಮತ್ತು ಮಂಜು. ಉಗ್ರಂ ಮಂಜು ಸುದೀಪ್ ಅವರ ಮುಂದೆ ಹಲವು ಬಾರಿ ಹೇಳಿದ್ರು, ನಮ್ಮ ಸ್ನೇಹವನ್ನ ಬಿಗ್ ಬಾಸ್ ಮನೆಯಿಂದ ಹೊರ ಹೋದ ಮೇಲೂ ಮುಂದುವರಿಸ್ತೀವಿ, ನಮ್ಮದು ಬಿಗ್ ಬಾಸ್ಗೆ ಮಾತ್ರ ಸೀಮಿತವಾದ ಸ್ನೇಹ ಅಲ್ಲ ಅಂತ. ಇದ್ರಂತೆ ಈಗ ಬದುಕ್ತಾ ಇದ್ದಾರೆ. ವಾರಕ್ಕೊಮ್ಮೆ ಮೀಟ್ ಆಗೇ ಆಗ್ತಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಗೌತಮಿ ಹಾಗೂ ಮಂಜು ಇಬ್ಬರೇ ಇದ್ರು. ಈಗ ಮತ್ತೊಬ್ರು ಆಡ್ ಆಗಿದ್ದಾರೆ, ಅದು ಗೌತಮಿ ಗಂಡ. ಮೂವರು ಸಹ ಜಯನಗರದಲ್ಲಿ ಪ್ರತಿ ವಾರ ಮೀಟ್ ಆಗ್ತಾರೆ. ಕಾಫಿ ಹರಟೆ ಅಂತ ಒಂದಿಷ್ಟು ಟೈಮ್ ಕಳೀತಾರೆ. ಹೀಗಾಗಿ ಗೌತಮಿ ಬಗ್ಗೆ ಉಗ್ರಂ ಮಂಜು ಮುಕ್ತ ಕಂಠದಿಂದ ಹೊಗಳಿರೋದು. ಇವತ್ತು ನನ್ನ ಬದುಕಲ್ಲಿ ಏನಾದ್ರೂ ಬದಲಾವಣೆ ಆಗಿದೆ ಅಂದ್ರೆ ಅದಕ್ಕೆ ಕಾರಣ ಗೌತಮಿ ಅಂತ ಎಲ್ಲಾ ಕಡೆ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ದೇವರಿಗೆ ಹೋಗಿ ಹರಕೆ ಕಟ್ಕೊಂಡ್ ಬಂದ್ರು, ಎಣ್ಣೆ ಹೊಡೆಯೋದನ್ನ ಕಡಿಮೆ ಮಾಡಿದ್ರು, ಈಗ ಮದುವೆಗೂ ರೆಡಿಯಾಗಿದ್ದಾರೆ. ಆತ್ಮೀಯರೇ, ಉಗ್ರಂ ಮಂಜು ಸದ್ಯದಲ್ಲೇ ಮದುವೆ ಆಗೋದಕ್ಕೆ ತಯಾರಿ ನಡೆಸಿದ್ದಾರೆ. ಮನೆಯಲ್ಲಿ ಹೆಣ್ಣೋಡೋ ಶಾಸ್ತ್ರ ಆಗಿದೆ ಅನ್ನೋ ಮಾತಿದೆ. ಆದ್ರೆ ಉಗ್ರಂ ಮಂಜು ಮಾತ್ರ ತಮ್ಮ ಮದುವೆ ಬಗ್ಗೆ ಗುಟ್ಟು ಬಿಡ್ತಾ ಇಲ್ಲ. ಮದುವೆ ಆಗೋದು ನಿಜ, ಆದ್ರೆ ಇನ್ನೂ ಹೆಣ್ಣು ನೋಡಿಲ್ಲ, ಮನೆಯಲ್ಲಿ ನೋಡ್ತಿದ್ದಾರೆ ಅಂತಿದ್ದಾರೆ. ಆದ್ರೆ ಮಂಜು ಅವರ ಪ್ರಾಣದ ಗೆಳತಿ ಗೌತಮಿಯೇ ಕೆಲ ದಿನಗಳ ಹಿಂದೆ ಉಗ್ರಂ ಮಂಜುಗೆ ಹುಡುಗಿ ಸೂನ್ ಅಂತ ಮಾಹಿತಿ ಬಿಚ್ಚಿಟ್ಟಿದ್ರು. ಗೆಳೆಯನಿಗೆ ತಾವೇ ಮುಂದೆ ನಿಂತು ಮದುವೆ ಮಾಡಿಸ್ತೀವಿ ಅಂತಾನೂ ಹೇಳಿದ್ದಾರೆ. ಹೀಗಾಗಿ ಸದ್ಯದಲ್ಲೇ ಉಗ್ರಂ ಮಂಜು ಮದುವೆಯಾಗುವುದು ಖಾಯಂ. ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಉಗ್ರಂ ಮಂಜು ಸಿನಿಮಾ ರಂಗದಲ್ಲಿರೋ ಹುಡುಗಿಯನ್ನೇ ಮದುವೆ ಆಗಿಲ್ಲ. ತಂದೆ ತಾಯಿಯೇ ಊರಿನ ಕಡೆ ಹುಡುಗಿಯನ್ನ ಹುಡುಕಿದ್ದಾರಂತೆ. ಅವರ ಜೊತೆಗೆ ಮದುವೆ ಅಂತ ಹೇಳಲಾಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸ್ವತಃ ಉಗ್ರಂ ಮಂಜು ಈ ವಿಷಯ ಹಂಚಿಕೊಳ್ಳೋ ಸಾಧ್ಯತೆ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.